ಬೇರೆ.
ಪಾಪಿ, ಸ್ವತಂತ್ರವಾಗಿ ನಿಲ್ಲುವಂತ ಯೋಗ್ಯತೆ ಇಲ್ಲ.
ಹಾ ಹಾ ಹೌದಾ?
ಊರುಗೋಲು ಬೇಕು. ಹೋಗಿ ಹೋಗಿ ನಿನ್ನ ಮೊಮ್ಮಗಳ ಸಮಾನಳು ಆಕೆ.
ಹ್ಮ್.
ಅಂತವಳನ್ನ ಪೀಡಿಸ್ತಾ ಇದ್ದೀಯ. ಏಯ್, ಅವಳನ್ನ ಪೀಡಿಸುವರ ಉದ್ದೇಶ ಏನು ಅಂತ ಹೇಳ.
ಯಾರ ನೀನು? ಯಾಕೆ ಹೇಳ?
ಸಾಲದ ಕುಣಿದು ಸಾಲದೊತ್ತಿದ ಕುಣಿದುವೆ ಮಣಿದುವೆ ಕೇಳಲು ನೀನ್ಯಾರು? ಹೋಳಿಗೆ ಊಟಕ್ಕೆ ಕರೆದೆಲ್ಲವೂ ಬಾಲನವರದಾರು.
ಏ ಅಲ್ಲಲ್ವಾ, ತಲೆ ಮೇಲೆ ಹೊಡೆಯ.
ಏ ಹಾ,
ತಗ್ಗೆ.
ಒಂದೇ ಸರಿ ಹೋಗ್ಲಿ ಹತ್ರ.
ಈಗ ಸರಿ ಆಯ್ತು.
ಏ ಹುಡುಗ, ಬಹಳಷ್ಟು ಮಾತನಾಡ್ತಿದ್ಯಲ್ವೋ?
ಏನು?
ಹೌದಾ?
ಈ ರೀತಿ ಪೀಡಿಸುವುದಕ್ಕೂ ಕಾರಣ ಉಂಟು.
ಏನ್ ಕಾರಣ?
ಈ ಹಿಂದೆ ಇವಳಪ್ಪ ನನ್ನಿಂದ ಸಾಲವನ್ನು ಪಡೆದುಕೊಂಡವ.
ಹಾ. ಏ ಮೂರ್ಖ ಶಿಖಾಮಣಿಯೇ, ಇವಳ ಅಪ್ಪದಿಂದಲೇ ಸಾಲ ಪಡ್ಕೊಂಡ್ರೆ
ಏ
ಹಾ,
ಹಾ ಹಾ
ಇವಳ ಅಪ್ಪನಲ್ಲೇ ಕೇಳು ಬಿಟ್ಕೊಂಡು ಇವಳೆಲ್ಲ ಕೇಳ್ತಾ ಇದ್ಯಾ?
ಹಾ,
ಹೋಗಿ ಇವಳ ಅಪ್ಪನ ಹತ್ರನೇ ಕೇಳುತ್ತಿದ್ದೆ.
ಹಾ.
ಏನಾಯ್ತು?
ಆದ್ರೆ ಏನ್ ಮಾಡೋಣ,
ಹ್ಮ್
ಏನು?
ಇವಳಪ್ಪ ಸತ್ತು ಸ್ವರ್ಗಕ್ಕೆ ಸೇರಿದ್ದಾರೆ.
ಓ, ಅಪ್ಪ ಸತ್ತು ಹೋಗಿದ್ದಾನೆ, ಆದ್ರಿಂದ ಇವನು ಸಾಲ ಬರುವುದಿಲ್ಲ ಅಂತ ಇವನು ನಿನಗೆ ಮಂಡೆ ಬಿಸಿಯ?
ಹೌದೌದು.
ಮಂಡೆ ಬಿಸಿ ಮಾಡ್ಕೊಳ್ಳೋ ಅಗತ್ಯವೇ ಇಲ್ಲ.
ಯಾಕೆ?
ನಿನ್ನ ಸಾಲ ನಿನಗೆ ಸಿಕ್ಕೇ ಸಿಗ್ತದೆ.
ಯಾವಾಗ?
ಇನ್ನು ಹದಿನೈದು ದಿವಸ ನೀನು ಸತ್ತೋಗ್ತಿಲ್ಲ.
ಹಾ.
ಯಾವ ಅವ ಒಳ್ಳೆ ಸಿಗ್ತಾ ಲೆಕ್ಕ ಮಾಡ್ಕೊ.
ಏ ಹೋಗುವ ಹೋಗುವ, ಅಷ್ಟೊಂದು ಸುಲಭದಲ್ಲೆಲ್ಲ ಹೋಗ್ಲಿಕ್ಕಿಲ್ಲ ನಾನು.
ಹಾ. ಅಯ್ಯೋ.
ಹಾ, ಏನ
ಏಯ್, ಏನು ಇವಳ ಅಪ್ಪ ನಿನ್ನಲ್ಲಿ ಸಾಲ ಪಡೆದಿದ್ದಾನೆ?
ಹಾ.
ಆ ಸಾಲ ನೀ ಕೊಡ್ತೀಯನ?
ಕೊಡ್ತೇನೆ ಕೊಡ್ತೇನೆ.
ಅಬ್ಬ ಅಬ್ಬ
ಕೊಡ್ತೀಯ?
ಹೌದಪ್ಪ, ಎಷ್ಟು ಕೊಡಬೇಕಾದ ಹಣ ಎಷ್ಟು?
ನಲವತ್ತೆಂಟು ಸಾವಿರ.
ಅಷ್ಟೇಯಾ?
ಆ ಬಡ್ಡಿ ಸೇರಿ ತೊಂಬತ್ತಾರು ಸಾವಿರ.
ಆ ಬಡ್ಡಿ ಸೇರಿ ತೊಂಬತ್ತಾರು.
ಹಾ
ಒಟ್ಟಿಗೆ ಎಷ್ಟಾಯ್ತಾ?
ಹಾ? ತೊಂಬತ್ತಾರು ಆಯ್ತಲ್ಲ, ನಲವತ್ತೆಂಟು ಸೇರಿ ಮೋಸ.
ಅಷ್ಟೇ ಅಲ್ವಾ?
ಹಾ,
ಹಾ,
ಅವನೇ ಕೊಡ್ತಾರೆ.
ಒಂದು ವಾರದ ಒಳಗಾಗಿ ನಿನಗೆ ಸೇರಬೇಕಾದಂತ ಹಣವನ್ನು ಮುಟ್ಟಿಸುವ ಹೊಣೆಗಾರಿಕೆ ನನ್ನದಾಯ್ತಾ?
ಹಾ.
ಒಂದು ವಾರದಲ್ಲಿ ನೀನ್ ಕೊಡ್ತೀಯ?
ಹೌದು ಹೌದು.
ಹಾ.
ಸಾಕ್ಷಿ ಯಾರಿದ್ದಾರ?
ಯಾರ?
ಸಾಕ್ಷಿ ಯಾರಿದ್ದಾರ?
ಯಾರದ?
ಸಾಕ್ಷಿ ಯಾರಿದ್ದಾರ?
ನಾನೇ ಸಾಕ್ಷಿ ಇದ್ನ, ನಾನೇ ಸಾಕ್ಷಿ.
ನೀನ ಸಾಕ್ಷ್ಯ?
ಹಾ.
ನನ್ನ ಮನೆ ಬಾಡಿಗೆ ಕೊಡ್ಲೆ ಹೆಕ್ಕತ್ತಿ ಮೋನ, ನೀನು ಎಂತ ಸಾಕ್ಷ್ಯ ನೀನ?
ನೀನು ಅವಳು ಹೋದ್ಮೇಲೆ ಬಾಡಿಗೆ ಕೇಳಬೇಡ.
ಹಾ,
ಮತ್ತೆ
ಬಾಡಿಗೆ ಎಷ್ಟರಿಂದ?
ಹದಿನೈದು ಸಾವಿರ.
ಹದಿನೈದು ಸಾವಿರ.
ಹಾ,
ನಿಂದೆಷ್ಟ?
ತೊಂಬತ್ತಾರು.
ಒಟ್ಟಿಗೆ ಎಷ್ಟಾಯ್ತಾ?
ಎಷ್ಟಾಯ್ತಾ?
ನಿಂದಟ ತೊಂಬತ್ತಾರು ಕೂಡಿಸು ಹದಿನೈದು ತಗೊಂಡಿದ್ದು ಕೈಲಿ ಒಂದ, ಒಂದಕ್ಕೊಂದು ಒಂದಕ್ಕೊಂದು ಒಂದು ಮೂರು ನಾಲ್ಕು, ಹಾ, ಒಂದು ಹನ್ನೊಂದು.
ತೊಂಬತ್ತಾರು.
ಮೂರು ನಾಮವ, ಒಂದು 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 ಅಷ್ಟೇ ಅಲ್ವಾ?
ಹೌದೌದು ಹೌದು. ಹಾ, ಹನ್ನೊಂದು ಸಾವಿರ.
ಒಂದು ಲಕ್ಷದ ಹಣ ಕೊಡೋದಲ್ಲ ಒಂದು.
ಹೌದಾ? ಇಡೀ ಊರ್ ಮೇಲೆ ಸಾಲ ತೀರ್ಸ್ಲಿಕ್ಕೆ ಬಂದವ ನಾನೀಗ.
ಅವನಲ್ಲಿ ಹೋಗಿ ಹೋಗಿ ನೀನು.
ಮತ್ತೆಂತ ಮಾಡುದು ಬರೇ?
ಅವನು ಕೇಳ್ತಾನೆ ಅಂತಾದ್ರೂ ಸ್ವಲ್ಪ ಸ್ವಲ್ಪನಾದ್ರೂ ಕೊಡ್ಬೇಕಿತ್ತು ನೀನು.
ಇದ್ರೆ ಮಾತ್ರ ಕೊಡೋದು.
ಬಿಡ.
ಹಾ,
ಏ, ಒಂದು ವಾರದ ಒಳಗಾಗಿ ಮುಟ್ಟಿಸುವ ಹೊಣೆಗಾರಿಕೆ ನನ್ನ,
ಓ
ಇವರದ್ದು.
ನೀನು.
ಹಾ,
ಅನುಮಾನವೇ ಇಲ್ಲ.
ಅಲ್ಲ, ತಾನು ಕೊಡ್ತೇನೆ ತಾನು ಕೊಡ್ತೇನೆ ಅನ್ನೋ ದೊಡ್ಡ ದೊಡ್ಡ ಮಾತಾಡ್ಲಿಕ್ಕೆ
ಹಾ,
ಆ
ನೀನ್ ಜನ ಯಾವನ ನೀನು?
ಯಾವನವ ಯಾವನ
ಏ ಯಾವನ
ಬಲ್ಲವರೇ ಬಲ್ಲರು.
ಖುಲ್ಲರೇ ನರಿವರು. ಈ ನಾಡಿನ ಮಹಾರಾಜರ ತಮ್ಮ ಯುವರಾಜರು ಸಿದ್ಧಾರ್ಥ.
ಇವರು?
ಹಾ, ಮಾತಾಡ ಮಾತಾಡ ಈಗ.
ಸಿದ್ಧ. ನಾನು ಇವ್ರು ಮಾತಾಡುವಾಗಲೂ ಅಂದ್ಕೊಂಡೆ ಇವ್ರು ಸಣ್ಣ ಪುಟ್ಟ ಜನ ಅಲ್ಲ, ದೊಡ್ಡ ಜನವೇ ಅಂತ.
ಹಾ
ಹ್ಮ್, ಇವನ್ನ ಮರುಭೂಮಿಯಲ್ಲಿ ಬಿಟ್ಟು ನೀರು ತೆಗಿತಾವಲ್ಲ.
ಅಡ್ಡಿಲ್ಲ, ದೊಡ್ಡ
ಪಾಪಿ.
ಹಾ,
ಅಡ್ಡಿಲ್ಲ ಸ್ವಾಮಿ, ನೀವು ಅವಸರ ಮಾಡಬೇಡಿ.
ಹಾ ಎಂತ?
ಒಂದ್ ಎರಡು ತಿಂಗಳ ಬಿಟ್ಟು ಕೊಡಿ. ಸುಮ್ಮನೆ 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 ಒಂದ್ ಎರಡು ತಿಂಗಳ ಬಿಟ್ಟು ಕೊಡಿ.
ಅಂದ್ರೆ ಆ ಎರಡು ತಿಂಗಳು ಅವ ಉಳಿಯುವುದಿಲ್ಲ ಅಂತ ಇವನಿಗೆ ವಿಶ್ವಾಸ ಉಂಟು.
ಓ
ಬಂದ್ರೆ ಇವನಿಗೆ ಬರ್ಲಿಕ್ಕೆ ಲೆಕ್ಕ ಆಗ್ತಿದ್ದ ಇವ.
ಏ, ನಿಮ್ಮ ಔದಾರ್ಯದ ಭಿಕ್ಷೆ ನನಗೆ ಬೇಡ.
ಆ
ಹಾ
ಹೇಳಿದ ಸಮಯಕ್ಕೆ ಮುಟ್ಟಿಸುವ ಹೊಣೆಗಾರಿಕೆ ನನ್ನದ್ದು.
ಹಾ
ಅದ್ರ ಒಳಗೆಲ್ಲಿ ಆದ್ರೂ ಇವಳ ಹತ್ತಿರಕ್ಕೆ ಬಂದು ಹಣ ಹಣ ಅಂತ ಹೇಳಿದ್ರ ನಿಮ್ಮಿಬ್ರು ಹೆಣ ಬೀಳ್ತದೆ.
ಹಾ, ಹಾಗಲ್ಲಿ
ಏ,
ಮುದ್ಕ ನೀನು ಹೆಣ ಬೀಳ್ತದೆ ಅಲ್ಲ
ಇಬ್ಬರದ್ದು ಬರ್ತದೆ.
ನಿನ್ನು ಸೇರಿಯ.
ನಿಮ್ ನಿಮ್ಮಿಬ್ರು ಸಂಬಂಧ ಎಂತದ?
ನಾನು ಮಾವ, ಇವ ಅಳಿಯ.
ಅಂತ ಹೇಳ್ತಿದ್ನಪ್ಪ ಈ ಮುದ್ಕ.
ಇವರಿಗೆ ವಿಶ್ವಾಸ ಇಲ್ಲ.
ಹ
ಹ್ಮ್, ಹಾಗೆ.
ಪಾಪಿ, ಹೋದಲ್ಲಿ ನಿನಗೆ ಬೇಕಾದ ಸಂಬಂಧವೇನ?
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ, ಹಂಗೇನಿಲ್ಲ.
ಹೋಗಲಿ, ಹೋಗ.
ಅದು ಎರಡು ತಿಂಗಳ ಬಿಟ್ಟು ಕೊಡು.
ಒಂದು ವಾರ ಹೇಳ್ತೇನೆ.
ಮೊದಲಾಗಿ ವಂದಿಸಿಕೊಳ್ತಾ ಇದ್ದೇನೆ.
ಶುಭವಾಗಿ.
ಸರಿಯಾದ ಸಮಯಕ್ಕೆ ಬಂದು ನನ್ನ.